ಬಂಧುಗಳೇ ನಮಸ್ಕಾರ. ಇಂಡಿಯಾ ಫಸ್ಟ್ ಶರವೇಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ಬೇಕರಿ ಹಾಗೂ ಸಣ್ಣ ಉದ್ಯಮಿದಾರರು ಹಾಗೂ ಹೋಟೆಲ್ಗಳಿಗೆ ಬಂದಿರುವ ನೋಟಿಸ್ನ ಕುರಿತು ಮಾತನಾಡೋಣ. ಈ ವಿಷಯದಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತಿರುವ ರವಿ ಶೆಟ್ಟಿ ಬೈಂದೂರವರಿಗೆ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಐದು ವರ್ಷಗಳ ಕಾಲ ಸುಮ್ಮನೆ ಕುಳಿತಿದ್ದ I T ಅಧಿಕಾರಿಗಳು ಹಾಗೂ ನಮ್ಮ ಘನ ಸರ್ಕಾರ ಈಗ ಒಮ್ಮಿಂದೊಮ್ಮೆಲೆ ಕಿವಿಯಲ್ಲಿ ಹುಣ್ಣಾದವರಂತೆ ವರ್ತಿಸುತ್ತಿದ್ದಾರೆ. ಸರ್ಕಾರ ಹಾಗೂ I T ಅಧಿಕಾರಿಗಳು ಮೊದಲನೆಯದಾಗಿ ಈ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾವುದೇ ವಿಷಯಗಳು ಬಂದಾಗ ನೀವು ಮೊದಲಾಗಿ ಜನರಿಗೆ ತಲುಪಿಸುವುದು ನಿಮ್ಮ ಆದ್ಯ ಕರ್ತವ್ಯವಾಗಿದೆ. ಈಗ ಒಮ್ಮಿಂದೊಮ್ಮೆಲೆ ನೋಟಿಸ್ ಕಳುಹಿಸಿಬಿಟ್ಟರೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಏನು ಮಾಡಬೇಕು?
ಸೇವಿಂಗ್ಸ್ ಅಕೌಂಟಿನಲ್ಲಿ.
ಕ್ಯೂ ಆರ್ ಕೋಡನ್ನು ಬಳಸಬೇಡಿ ಎಂದು ಒಂದು ಸಣ್ಣ ಮಾಹಿತಿಯನ್ನು ಸಹ ಕೊಡದೆ ವ್ಯಾಪಾರ ಆಗಿದ್ದನ್ನೆಲ್ಲ ಲಾಭ ಎಂದು ನಿಮಗೆ ನೀವೇ ಅಂದುಕೊಂಡು ಬಿಟ್ಟರೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಏನು ಮಾಡಬೇಕು? ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಕಾಲಿನಲ್ಲಿ ಊತ ಬಂದು ಗಂಡ ಹೆಂಡತಿ ಬದುಕಿಗಾಗಿ ಕಟ್ಟಿಕೊಂಡ ಉದ್ಯಮವನ್ನು ನೀವಿನ್ನು ಬದುಕುವುದೇ ಬೇಡುವ ಎನ್ನುವ ಪರಿಸ್ಥಿತಿಗೆ ತಂದು ಬಿಟ್ಟಿದ್ದೀರಿ. ಸಿಗರೇಟ್ನಲ್ಲಿ ಸಿಗುವ ಎರಡು ಪರ್ಸೆಂಟ್ಗೆ, ಚಾದ ಟೀ ಕಾಫಿಯಲ್ಲಿ ಸಿಗುವ ಇಪ್ಪತ್ತು ಪರ್ಸೆಂಟ್ಗೆ ನೀವು ಹಾಕಿದ ಜಿ ಎಸ್ ಟಿ ಎಷ್ಟು? ಈಗ ನಡೆಯುತ್ತಿರುವ ಉದ್ಯಮಗಳಲ್ಲಿ ಶೇಕಡ ಎಪ್ಪತ್ತರಷ್ಟು ಅಂಗಡಿಯ ಬಾಡಿಗೆಗೆ ಹೋಗುತ್ತಿದೆ. ಇದರಲ್ಲಿ ನಿಜವಾಗಲೂ ಶ್ರೀಮಂತರಾಗುತ್ತಿರುವುದು ಬಿಲ್ಡಿಂಗ್ನ ಓನರ್ಗಳು. ಇದರ ಮಾಹಿತಿಯನ್ನ ಮೊದಲು ತಿಳಿದುಕೊಳ್ಳಿ. ಇದಿಷ್ಟು ಈಗ ಬಂದಿರುವ ನೋಟಿಸ್ನ ಕುರಿತು ಆಯಿತು. ಮುಂದೆ ನೀವೇನು ಮಾಡಬೇಕು ಎಂದು ಸಂಪೂರ್ಣವಾಗಿ ವಿವರ ತಿಳಿಸುತ್ತೇನೆ. ಮೊದಲು ಏನು ಮಾಡಬೇಕಂದ್ರೆ, ನೀವು ಒಂದು ವರ್ಷದ ಪರ್ಚೇಸ್ ಬಿಲ್ಗಳನ್ನು ಕಲೆಕ್ಟ್ ಮಾಡಬೇಕು. ಸಿಗರೇಟಿನವರಿನಲ್ಲಿ, ಹಾಲಿನವರಿನಲ್ಲಿ ಹಾಗೂ ಬಿಸ್ಕೆಟ್ನವರು ಬಿಲ್ ಅಂತೂ ಕೊಟ್ಟೆ ಕೊಟ್ಟಿರುತ್ತಾರೆ. ನಂತರ ಅದನ್ನು ಸಿ ಎ ಹತ್ತಿರ ಹೋಗಿ ಅದನ್ನು ಒಂದು ವರ್ಷದ ಟ್ರಾನ್ಸಾಕ್ಷನ್ ಹಿಸ್ಟರಿ ಮತ್ತು ದಿನದ ವ್ಯಾಪಾರದ ಹಿಸ್ಟರಿ ಹಾಗೂ ಖರ್ಚುಗಳನ್ನು ಗಣನೆ ಮಾಡುವಂತೆ ಕೇಳಿಕೊಳ್ಳಬೇಕು. ನಂತರ ಅವರು ಮಾಡಿಕೊಟ್ಟ ಟ್ರಾನ್ಸಾಕ್ಷನ್ ಹಿಸ್ಟರಿಯನ್ನು ನೋಟಿಸ್ ಬಂದ ಒಂದು ತಿಂಗಳೊಳಗಾಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ನಿಮ್ಮ ಲಾಭಾಂಶವನ್ನು ಒಪ್ಪಿಸಬೇಕು.
ನಂತರ ನಮಗೆ ಮಾಡಿರುವ ವ್ಯಾಪಾರ ಇಷ್ಟು, ನಮಗೆ ಬಂದಿರುವ ಲಾಭ ಇಷ್ಟು ಎಂದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ತೋರಿಸಬೇಕಾಗುತ್ತದೆ. ಇದನ್ನು ಲೀಗಲ್ ಅಡ್ವೊಕೇಟ್ ಅಂದರೆ ಲಾಯರ್ ಮುಖಾಂತರವೂ ಸಹ ಮಾಡಬಹುದು. ನೀವು ಅಷ್ಟು ಲಾಭ ಗಳಿಸಿಲ್ಲ ಅಂದಾದಲ್ಲಿ ಯಾವುದೇ ಭಯಪಡುವ ಅವಶ್ಯಕತೆ ಇಲ್ಲ. ಯಾರು ನಿಮ್ಮನ್ನು ಹೆದರಿಸೋಕೂ ಆಗಲ್ಲ. ಕಷ್ಟ ಸುಖಗಳನ್ನು ಒಂದೇ ತಕ್ಕಡಿಯಲ್ಲಿ ತೂಗಿದ ಜಾಯಮಾನ ನಮ್ಮದು. ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೇನು ಮಾಡಬೇಕು ಅಂದರೆ, ಈ ನೋಟಿಸನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ಉತ್ತರವನ್ನು ಆದಷ್ಟು ಬೇಗ ಸರ್ಕಾರ ಹಾಗೂ I T ಅಧಿಕಾರಿಗಳಿಗೆ ನೀಡಿ. ಯಾವುದೇ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ನಿಮ್ಮ ಲಾಭಾಂಶ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಯಾವುದೇ ಟ್ಯಾಕ್ಸ್ ಭರಿಸುವ ಅವಶ್ಯಕತೆ ಇಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಳ್ಳಲೇಬೇಕು. ಬಿಸ್ನೆಸ್ಗಾಗಿ ಒಂದು ಕರೆಂಟ್ ಅಕೌಂಟನ್ನು ತೆರೆಯಿರಿ. ಪ್ರತಿ ವರ್ಷವೂ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿ. ನೀವು ಟ್ಯಾಕ್ಸ್ ಕಟ್ಟದಿದ್ದರೂ ಪರವಾಗಿಲ್ಲ, ಇನ್ಕಮ್ ಟ್ಯಾಕ್ಸ್ನ ಫೈಲ್ ಮಾಡಲೇಬೇಕು ಪ್ರತಿ ವರ್ಷ. ನನಗೆ ಲಾಭ ಇದೆ ಅಥವಾ ಇಲ್ಲ ಅನ್ನೋದನ್ನು ಸರ್ಕಾರಕ್ಕೆ ತೋರಿಸಲೇಬೇಕಾಗುತ್ತದೆ. ನಿಮ್ಮ ಟ್ರಾನ್ಸಾಕ್ಷನ್ ನಲವತ್ತು ಲಕ್ಷದ ಒಳಗಿರಲಿ. ಅದಕ್ಕಿಂತ ಹೆಚ್ಚಿಗೆ ಆದರೆ ಟ್ಯಾಕ್ಸ್ ಭರಿಸಲೇಬೇಕಾಗುತ್ತದೆ. ನೀವು ಕ್ಯೂ ಆರ್ ಕೋಡ್ ತೆಗೆದುಹಾಕುವುದರಿಂದ ನಿಮಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚು. ನಿಮಗೆ ನಿನ್ನೆ ಉತ್ತರ ಪ್ರದೇಶದಲ್ಲಿ ಆದ ಒಂದು ವಿಷಯವನ್ನು ಪ್ರಸ್ತಾಪಿಸುತ್ತೇನೆ. ಹೋಟೆಲ್ಗಳಲ್ಲಿ ಕ್ಯೂ ಆರ್ ಕೋಡ್ ಇಲ್ಲದಿದ್ದಕ್ಕೆ ಒಬ್ಬರು ಸುಪ್ರೀಂ ಕೋರ್ಟಿನಲ್ಲಿ ಕೇಸ್ ಹಾಕಿದ್ದಾರೆ. ಕೇಸ್ನಲ್ಲಿ ಜಯಶಾಲಿ ಕೂಡ ಆಗಿದ್ದಾರೆ. ಹೋಟೆಲ್ನವರು ತಪ್ಪಿತಸ್ಥರೆಂದು ಸುಪ್ರೀಂ ಕೋರ್ಟಿನಲ್ಲಿ ಪ್ರೂವ್ ಆಗಿದೆ. ಅವರಿಗೆ ದಂಡ ಸಹ ವಿಧಿಸಲಾಗಿದೆ. ಹೋಟೆಲ್ಗಳಲ್ಲಿ ಕ್ಯೂ ಆರ್ ಕೋಡ್ ಕಡ್ಡಾಯ ಎಂದು ಅಲ್ಲಿನ ಕಾನೂನು ಮಾಡಲಾಗಿದೆ. ಈ ಕಾನೂನುಗಳು ಮುಂದೆ ಕರ್ನಾಟಕದಲ್ಲಿ ಬಂದರೂ ಅಚ್ಚರಿ ಇಲ್ಲ. ನಿಮ್ಮ ಟ್ರಾನ್ಸಾಕ್ಷನ್ಗಳು ಸರ್ಕಾರಕ್ಕೆ ತೋರಿಸಿ, ಹೆದರುವ ಅವಶ್ಯಕತೆ ಇಲ್ಲ. ಮತ್ತು ಸೇವಿಂಗ್ಸ್ ಅಕೌಂಟಿಗೆ ಬರುವ ಹಣವನ್ನು ನಿಮ್ಮ ಲಾಭಾಂಶ ಎಂದೇ ಪರಿಗಣಿಸಲಾಗುತ್ತದೆ. ಅದಕ್ಕಾಗಿ ಕರೆಂಟ್ ಅಕೌಂಟನ್ನು ಮಾಡಿ ಸೇಫ್ ಆಗಿರಿ. ಯಾವುದಕ್ಕೂ ತಲೆ ಕೆಡಿಸುವ ಅವಶ್ಯಕತೆ ಇಲ್ಲ. ಈಗಾಗಲೇ ಇದೇ ತಿಂಗಳು ಇಪ್ಪತ್ನಾಲ್ಕು ಇಪ್ಪತ್ತೈದು ಬಂದ್ ಎಂದು ಹೇಳಲಾಗುತ್ತಿದೆ. ಇದಕ್ಕಾಗಿ ಸರ್ಕಾರಕ್ಕೆ ಅವರ ತಪ್ಪುಗಳನ್ನು ತೋರಿಸುವುದು ನಮ್ಮ ಕರ್ತವ್ಯವಾಗಿದೆ. ಯಾವುದೇ ಟ್ಯಾಕ್ಸ್ಗೂ ಹೆದರಬೇಡಿ, ಧೈರ್ಯವಾಗಿ ಎದುರಿಸಿ. ಈ ವಿಷಯವನ್ನು ಆರ್ ಟಿ ಐ ಮೂಲಕನೂ ಕ್ಲಿಯರ್ ಮಾಡಿಕೊಳ್ಳಬಹುದು.
ಆರ್ ಟಿ ಐ ಮುಖಾಂತರ ಹೇಗೆಂದರೆ, ನಿಮ್ಮ ಹೆಸರಿಗಿರುವ ಆಸ್ತಿ ಹಾಗೂ ನೀವು ಇದೇ ವರ್ಷದಲ್ಲಿ ಯಾವುದೇ ಆಸ್ತಿ ತೆಗೆದುಕೊಂಡಿಲ್ಲ ಅಥವಾ ಲಾಭಾಂಶ ಗಳಿಸಿಲ್ಲ ಎಂದು ಆರ್ ಟಿ ಐನಲ್ಲಿ ನಿಮ್ಮ ಆಸ್ತಿಯ ದಾಖಲಾತಿಯನ್ನು ತೆಗೆಸಿ I T R ಸಲ್ಲಿಸಬಹುದು. ಈಗ ನನ್ನ ಅಕೌಂಟ್ನಲ್ಲಿ ಇರುವುದು ಇಷ್ಟೇ ದುಡ್ಡು ಎಂದು ತೋರಿಸಿ, ಈ ವರ್ಷ ಯಾವುದೇ ಪ್ರಾಪರ್ಟಿಯನ್ನು ಮಾಡಿಲ್ಲ ಎಂದು ತೋರಿಸಿ ಅವರಿಗೆ ನಿಮ್ಮ ಕ್ಲಾರಿಫಿಕೇಷನ್ ಕೊಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಈ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡಬೇಡಿ. ಬೇಗ ಇದಕ್ಕೊಂದು ಇತ್ಯರ್ಥ ಮಾಡಿಕೊಳ್ಳಿ. ಸ್ನೇಹಿತರ ಬಗ್ಗೆ ಇದರ ಬಗ್ಗೆ ಇನ್ನಷ್ಟು ಯಾವುದಾದರೂ ಅಪ್ಡೇಟ್ಸ್ ಇದ್ದರೆ ನಾನೇ ಮೊದಲಾಗಿ ತಿಳಿಸುತ್ತೇನೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಶುಭ ದಿನ.